Christmas ಏಸುಕ್ರಿಸ್ತರ ಜನನದ ಹಬ್ಬ. ಪ್ರಪಂಚದಾದ್ಯಂತ ಕ್ರೈಸ್ತರು ಈ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಿಸುತ್ತಾರೆ. ಅದರಲ್ಲೂ ಕರಾವಳಿಯಲ್ಲಿ ಕ್ರಿಸ್ಮಸ್ ಹಬ್ಬ ಅಂದರೆ ಮತ್ತಷ್ಟು ವಿಭಿನ್ನ. ಮಂಗಳೂರಿನ ಗ್ರಾಮೀಣ ಭಾಗಗಳಲ್ಲಿ ಕ್ರಿಸ್ಮಸ್ ಹಬ್ಬದ ತಯಾರಿ, ಸಂದೇಶ ಹೇಗಿರುತ್ತೆ ಅಂತ ತಿಳ್ಕೊಳ್ಬೇಕಾ? ಹಾಗಾದ್ರೆ ಈ ಸ್ಟೋರಿ ನೋಡಿ. ನಕ್ಷತ್ರಗಳ ವೈವಿಧ್ಯ, ಬಣ್ಣ ಬಣ್ಣದ ವಿದ್ಯುತ್ ದೀಪಗಳಿಂದ ಶೃಂಗಾರಗೊಂಡ ಮನೆಗಳು, ಎಲ್ಲರ ಮುಖದಲ್ಲೂ ಹಬ್ಬದ ಸಂಭ್ರಮದ ಕಳೆ. ಗ್ರಾಮದ ಚರ್ಚ್ ಧರ್ಮಗುರುಗಳ ಜೊತೆಗೆ ಊರ ಮಂದಿಯ ಮನೆ ಮನೆ ಭೇಟಿ. ಹೌದು, ಇದು ಕರಾವಳಿಯಲ್ಲಿ ಕ್ರಿಸ್ಮಸ್ ಮುನ್ನಾ ದಿನಗಳಲ್ಲಿ ಕಂಡುಬರುವ ದೃಶ್ಯ. ಏಸುಕ್ರಿಸ್ತರ ಜನ್ಮದಿನದ ಹಬ್ಬ ಕ್ರಿಸ್ಮಸ್ ಡಿಸೆಂಬರ್ 25ರಂದು ಆಚರಿಸಲಾಗುತ್ತದೆ. ಮಂಗಳೂರು ನಗರ ಸಹಿತ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಈ ಹಬ್ಬವನ್ನ ಸಂಭ್ರಮ ಸಡಗರದಿಂದ ಹೆಚ್ಚು ಕಡಿಮೆ ಒಂದು ತಿಂಗಳು ಕಾಲ ಆಚರಿಸಲಾಗುತ್ತದೆ. ವರ್ಷದಲ್ಲೊಮ್ಮೆ ಕ್ರಿಶ್ಚಿಯನ್ನರು ಆಚರಿಸುವ ಈ ಹಬ್ಬದ ಸಂದೇಶ ಸಾರುವ ನಿಟ್ಟಿನಲ್ಲಿ ಬಂಟ್ವಾಳ ತಾಲೂಕಿನ ಪೆರುವಾಯಿ ಫಾತಿಮಾ ಮಾತೆ ದೇವಾಲಯ ಮುಚ್ಚಿರಪದವು ಚರ್ಚಿನ ಫಾದರ್ ಸೈಮನ್ ಡಿಸೋಜಾ ನೇತೃತ್ವದಲ್ಲಿ ಗ್ರಾಮದ ಮನೆ ಮನೆಗಳಿಗೆ ಭೇಟಿ ನೀಡಲಾಗುತ್ತದೆ. ಯೇಸು ಕ್ರಿಸ್ತರ ಸಂದೇಶ ಸಾರುತ್ತಾ ಬೈಬಲ್ ವಾಕ್ಯಗಳನ್ನು ಪಠಿಸುತ್ತಾ ಕ್ರೈಸ್ತರು ಹಬ್ಬವನ್ನ ಆಚರಿಸುತ್ತಾರೆ.
ಕ್ರಿಸ್ತ ಯೇಸು ಹುಟ್ಟಿದ ಈ ಸಂದರ್ಭದಲ್ಲಿ ನಾವೆಲ್ಲರೂ ತುಂಬಾ ಸಂತೋಷಗೊಂಡಿದ್ದೇವೆ. ಅವರ ಜನನದ ಶುಭ ಸಂದೇಶವನ್ನು ನಾವು ಆಸುಪಾಸಿನ ನಮ್ಮ ವಠಾರದ ಮನೆಗಳಿಗೆ ಹೋಗುತ್ತಾ ಶುಭ ಸಂದೇಶವನ್ನು ಸಾರುತ್ತಿದ್ದೇವೆ. ಇದರ ಮೂಲಕ ಅವರ ಜನನದ ಸಂತೋಷವನ್ನು ನಾವು ಎಲ್ಲರ ಜೊತೆ ಹಂಚಿಕೊಂಡಿದ್ದೇವೆ. ಇಂದು ಈ ಸುಸಂದರ್ಭದಲ್ಲಿ ನಾವು ಕ್ರಿಸ್ತ ಯೇಸು ನಮಗೆ ಆಶೀರ್ವಾದಿಸಿದ್ದಾರೆ, ಎಲ್ಲರೂ ಸುಖ ಸಂತೋಷದಿಂದ ಬಾಳಲಿ ಎಂದು.
ಇನ್ನು ಕ್ರಿಸ್ಮಸ್ ಹಬ್ಬ ಅಂದ್ರೆ ಸಾಂತಾಕ್ಲಾಸ್ ಇರಲೇಬೇಕಲ್ವಾ? ಹೌದು, ಗ್ರಾಮ ಭೇಟಿ ಸಂದರ್ಭ ಮನೆಗೆ ಸಾಂತಾಕ್ಲಾಸ್ ಬಂದ್ರೆ ಅಂದ್ರೆ ಮಕ್ಕಳಿಗೆ ಖುಷಿಯೋ ಖುಷಿ. ಸಾಂತಾಕ್ಲಾಸ್ ಅಜ್ಜನೊಂದಿಗೆ ಕುಣಿಯುತ್ತಾ ಮಕ್ಕಳು ಸಂಭ್ರಮಿಸುತ್ತಾರೆ. ಯೇಸು ಕಂದನನ್ನ ಮನೆ ಮನಗಳಲ್ಲಿ ತುಂಬಿಸಿಕೊಳ್ಳುತ್ತಾರೆ. ಜೊತೆಗೆ ಕ್ರಿಸ್ಮಸ್ ಹಬ್ಬಕ್ಕೆ ತಯಾರಿಸುವ ತಿಂಡಿಗಳು ಬಾಯಲ್ಲಿ ನೀರುಣಿಸುತ್ತವೆ. ಅಕ್ಕಿಯಿಂದ ತಯಾರಿಸುವ ಕುಸ್ವರ್, ಕ್ರಿಸ್ಮಸ್ ಕೇಳಿ, ಗುಳಿಯಪ್ಪ, ವಡೆ ಸೇರಿದಂತೆ ನಾನಾ ತಿಂಡಿ ತಿನಿಸುಗಳು ಕರಾವಳಿಯ ಕ್ರಿಸ್ಮಸ್ ಸ್ಪೆಷಲ್. ಜೊತೆಗೆ ಯೇಸು ಜನನದ ಸಂದೇಶ ಸಾರುವ ಗೋದಳಿಯು ಪ್ರಮುಖ ಆಕರ್ಷಣೆ.
ಡಿಸೆಂಬರ್ ತಿಂಗಳಂದರೆ ನಮಗೆ ಕ್ರಿಸ್ಮಸ್ ಹಬ್ಬದ ಸಂಭ್ರಮ. ಈ ತಿಂಗಳಲ್ಲಿ ನಾವು ಮನೆ ಮನೆಗೆ ಹೋಗಿ ಭೇಟಿ ನೀಡಿ ಯೇಸು ಕ್ರಿಸ್ತರ ಜನನದ ಶುಭ ಸಂದೇಶವನ್ನು ಸಾರುತ್ತಾ ಸಂತ ಕ್ಲೌಸ್, ಚರ್ಚ್ ಫಾದರ್, ಹಿರಿಯರು ಹಾಗೂ ಮಕ್ಕಳು ಹೀಗೆ ನಾವೆಲ್ಲರೂ ಸೇರಿ ಈ ಸಂಭ್ರಮವನ್ನು ಆಚರಿಸುತ್ತೇವೆ. ಎಲ್ಲ ಮನೆಯಲ್ಲೂ ಕ್ರಿಸ್ಮಸ್ ವಿಶೇಷ ತಿಂಡಿಗಳು, ಕುಸ್ವರನ್ನು ನೀಡುತ್ತಾರೆ. ಹೀಗೆ ನಾವೆಲ್ಲರೂ ನಲಿದು ಕುಪ್ಪಳಿಸಿ ಎಂಜಾಯ್ ಮಾಡುತ್ತೇವೆ.
ವರ್ಷದ ಕೊನೆಯಲ್ಲಿ ಬರುವ ಈ ಹಬ್ಬ ಸಮೀಪಿಸುತ್ತಿದ್ದಂತೆ ಮಂಗಳೂರಿನಾದ್ಯಂತ ಕಲರ್ಫುಲ್ ಲುಕ್ ಝಲಕ್ ಸೃಷ್ಟಿಯಾಗಿದೆ. ಅಲ್ಲದೆ ಪ್ರತಿ ಮನೆಗಳಿಗೆ ಹೋಗುವ ಧರ್ಮಗುರುಗಳು ಒಂದು ಕಡೆ ಇತಿಹಾಸವನ್ನ ಸಾರಿದರೆ ಇನ್ನೊಂದು ಕಡೆ ಸಾಂತಾಕ್ಲಾಸ್ನ ಎಂಟರ್ಟೈನ್ಮೆಂಟ್ ಎಲ್ಲರಲ್ಲೂ ಸಂತಸ ಮೂಡಿಸುತ್ತದೆ. ಎಲ್ಲರಿಗೂ ಅಡ್ವಾನ್ಸ್ ಆಗಿ ಹ್ಯಾಪಿ Christmas. Ravish Manila, Namma Kudla 24x7, Mangaluru.